Hi friends, welcome back, welcome to Asha kannadathi vlogs. Friends, ಇವತ್ತು ಎಲ್ಲರೂ ಹಬ್ಬಕ್ಕೆ ಹೊರಟಿದ್ದೀವಿ. ಯಾವ ಹಬ್ಬಕ್ಕೆ ಅಂದರೆ ಗಣಸಿ ಹತ್ರ ಒಂದು ಹಳ್ಳಿ ಇದೆ, ಆಲ್ದಳ್ಳಿ ಅಂತ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ಹಬ್ಬಕ್ಕೆ. ಈ ಹಬ್ಬ ಬಂದು ಸುಮಾರು ಹನ್ನೊಂದರಿಂದ ಹನ್ನೆರಡು ವರ್ಷಕ್ಕೆ ಮಾಡ್ತಿರೋದು. ಈ ಹಬ್ಬದ್ದು ತುಂಬಾ ವಿಶೇಷತೆ ಇದೆ. ಏನು ವಿಶೇಷತೆ ಇದೆ ನಾನು ನಿಮಗೆ ಹೇಳ್ತೀನಿ. ಮೊದಲು ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ಊರಲ್ಲಿ ಹನ್ನೊಂದು ವರ್ಷದ ಜಾತ್ರೆ ಮಾಡಿರೋದು, ಅದ್ರ ತುಂಬಾ ವಿಶೇಷತೆ ಇದೆ. ಅದನ್ನು ನಾನು ಸ್ವಲ್ಪ ಗೊತ್ತಿರೋ ಮಟ್ಟಿಗೆ ನಾನು ನಿಮ್ಗೆ ತಿಳಿಸ್ತೀನಿ. ಗೈಸ್, ಈ ಊರಲ್ಲಿ ನೋಡ್ತಿರ್ಬೋದು, ಸುಮಾರು ಒಂದು ಕಿಲೋಮೀಟ್ರ್ ದೂರದಿಂದನೇ ಟ್ರಾಫಿಕ್ಕು ಶುರು ಆಗಿದೆ. ಗಾಡಿ ನಿಲ್ಸೋಕ್ಕೂ ಕೂಡ ಜಾಗ ಇಲ್ಲ, ಅಷ್ಟೊಂದು ಟ್ರಾಫಿಕ್ಕು. ನಾವು ಕೂಡ ಗಾಡಿನ ನಿಲ್ಸೋದಕ್ಕೆ ಜಾಗ ಹುಡುಕ್ತಿದ್ದೀವಿ. ಗ ಫೋರ್ ವೀಲರೆಲ್ಲ, ಟೂ ವೀಲರೆಲ್ಲ ವಾಕಬಲ್ಗೂ ಕೂಡ ನಡ್ಕೊಂಡು ಹೋಗೋದಕ್ಕೂ ಅಷ್ಟೊಂದು ಕಷ್ಟ, ಅಷ್ಟೊಂದು ಜನ ತುಂಬ್ಕೊಂಬಿಟ್ಟಿತ್ತೆ. ಯಾಕೆ ಇಷ್ಟೊಂದು ಜನ ಅಂತಂದರೆ, ಈ ಊರಲ್ಲಿ ಬೀರಪ್ಪನ ಜಾತ್ರೆ ಇವತ್ತು. ಸೊ ಈ ಜಾತ್ರೆನ ಸುಮಾರು ಹನ್ನೊಂದು ವರ್ಷದ ನಂತರ ಮಾಡ್ತಿರೋದು. ಇಲ್ಲಿ ಈ ದೇವ್ರಿಗೆ ಯಾವಾಗ ದೇವ್ರ ಅಪ್ಪಣೆ ಕೊಡುತ್ತೋ ಜಾತ್ರೆ ಮಾಡೋಕ್ಕೆ ಆವಾಗಲೇ ಮಾಡಬೇಕಂತೆ. ನಮಗೆ ಇಷ್ಟ ಐತೆ ನಾವು ಮಾಡ್ತೀವಿ ಅಂತ ಯಾವಾಗ ಬೇಕು ಅವಾಗ ಮಾಡೋಂಗಿಲ್ಲ. ಒಂದು ವೇಳೆ ಸಪೋಸ್ ನಮಗೆ ಅಪ್ಪಣೆ ಕೊಡ್ದಲೇ ದೇವರು ಜಾತ್ರೆ ಮಾಡೋಕ್ಕೆ ಅಂತ ಹೋದರೆ ಏನಾದರೂ ಒಂದು ಅನಾಹುತ ಆಗುತ್ತೆ ಅನ್ನೋದನ್ನು ನಾವು ಸ್ವಲ್ಪ ರಿಯಲಾಗಿ ನೋಡಿದ್ದೀವಿ. ಅದು ಆಗಿದೆ ಒಂದು ಸಲ, ಅದನ್ನು ನಾವು ನೋಡಿದ್ದೀವಿ. ಸೊ ತುಂಬಾ ಜನ ಸೇರಿದೆ. ಹನ್ನೊಂದು ವರ್ಷಕ್ಕೆ ಹಬ್ಬ ಮಾಡಿರೋದಕ್ಕೂ ನಡೆದಾಡೋದಕ್ಕೂ ಹೋಗೋದಕ್ಕೂ ಕೂಡ ಜಾಗ ಇಲ್ಲ, ಅಷ್ಟು ಜನ ಸೇರಿದೆ. ನಮಗೆ ಈ ಜನದ ನಡುವೆ ದಾರಿ ಯಾವುದು ಅಂತಲೇ ಗೊತ್ತಾಗ್ತಿಲ್ಲ, ಮನೆಗಳಿಗೆ ಎಲ್ಲಿ ಹೋಗ್ಬೇಕಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಜನ ಸೇರಿದೆ. ಜನ ಜಾತ್ರೆ ಅಂತಲೇ ಹೇಳ್ಬೋದು. ಮನ್ ಮುಂದೆ ಬಂದು ಗಾಡಿಗಳೆಲ್ಲ ಟ್ರಾಫಿಕ್ ಸಿಗಾಕೊಂಬಿಟ್ಟಿದ್ದಾವೆ. ಮುಂದೆ ಹಿಂದೆ ಹೋಗೋದಕ್ಕೆ ಅವ್ರಿಗೆ ಆಗ್ತಾನೆ ಇಲ್ಲ, ಅಷ್ಟೊಂದು ಬ್ಲ್ಯಾಕ್ ಆಗಿಬಿಟ್ಟಿದೆ. ನಾವು ಕೂಡ ಸುಮಾರು ಒಂದು ಕಿಲೋಮೀಟ್ರ್ ದೂರದಲ್ಲಿ ಗಾಡಿನ ಪಾರ್ಕಿಂಗ್ ಮಾಡಿರೋದು, ಅಲ್ಲಿಂದ ನಡ್ಕೊಂಡ್ಬಿಟ್ಟು ಬರ್ತಾ ಇರೋದು ನಾವು. ನೋಡ್ತಿರ್ಬೋದು. ಅಂದರೆ ಜನ ಅಂದರೆ ನಾನು ಇಷ್ಟೊಂದು ಜನ ಯಾವ ಹಬ್ಬದಲ್ಲೂ ನೋಡಿರಲಿಲ್ಲ. ಒಂದು ವಿ ಐ ಪಿ ಪರ್ಸನ್ ಬಂದರೆ ಯಾವ ಥರ ಜನ ಸೇರ್ಕೊಳತ್ತೆ ಅಷ್ಟು ಜನ ಸೇರ್ಕೊಂಡಿದೆ ಇಲ್ಲಿ. ನಮಗೆ ನಾವು ಹೋಗೋ ನೆಂಟರ ಮನೆಗಳೇ ಮನೆ ಯಾವುದಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಜನ ಇದೆ ಇಲ್ಲಿ. ಎಷ್ಟೊಂದು ವೆಹಿಕಲ್ಸ್ ಅಂತಂದರೆ ತಿರ್ಗ್ಸೋಕ್ಕೂ ಕೂಡ ಗಾಡಿನ ಒಂದು ಚಿಕ್ಕದೊಂದು ಬೈಕ್ ಅಲ್ಲಾಡ್ಸೋಕ್ಕೂ ಕೂಡ ಜಾಗ ಇಲ್ಲ, ಅಷ್ಟೊಂದು ಪೂರ್ತಿ ಬ್ಲ್ಯಾಕ್ ಆಗೋಗ್ಬಿಟ್ಟೈತೆ. ನೋಡ್ತಾ ಇರ್ಬೋದು. ಎಲ್ಲರೂ ಹೇಳ್ತಿದ್ರು, ನೀವು ಇಲ್ಲಿ ರಸ್ತೆಲಿ ಹೋಗ್ಬೇಡಿ, ಅಡ್ಡದಾರಿ ಇದೆ, ಅಲ್ಲಿ ಲಾಸ್ಟ್ ಸೀದಾ ಹೋಗಿ ಊರೊಳಗಡೆ ಹೋಗುತ್ತೆ, ಇಲ್ಲಾಂದರೆ ಈ ರಸ್ತೆಯಲ್ಲಿ ಹೋದರೆ ನೀವು ಸಾ ರಾತ್ರಿ ಎಂಟು ಹತ್ತು ಗಂಟೆ ಆದ್ರೂ ಹೋಗಲ್ಲ, ಅಷ್ಟು ಜನ ಇದೆ ಇಲ್ಲಿ, ಹೋಗೋದಕ್ಕಾಗಲ್ಲ ಅಂತ ಹೇಳ್ತಿದ್ರು. ನಮಗೆ ಮಕ್ಕಳಿರೋದ್ರಿಂದ ದಾರಿಗಳು ಗೊತ್ತಿಲ್ಲ. ಸೊ ಹಾಗಾಗಿ ನಾವು ರಸ್ತೆಯಲ್ಲೇ ಎಷ್ಟಾದರೂ ಹಿಂಸೆ ಆಗಲಿ ರಸ್ತೆಯಲ್ಲಿ ಹೋಗ್ತಾನೆ ಇದ್ವಿ ಹುಡುಗರು ಕರ್ಕೊಂಡು. ಆಗ ಪಕ್ಕದಲ್ಲಿ ಇನ್ನೊಬ್ರು ಇದ್ದರು, ಬನ್ನಿ ನಾವು ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಡೋದ್ರು. ಇನ್ನೊಂದು ಕಾರಲ್ಲಿ ನಮ್ಮ ಅತ್ತೆಯವರೆಲ್ಲ ಬಂದಿದ್ದರು. ಅವ್ರು ಎಲ್ಲಿ ಸಿಗಾಕೊಂಡಿದ್ದಾರೋ ಗೊತ್ತಿಲ್ಲ, ಈ ಜನದ ನಡುವೆ ಅವ್ರು ಎಲ್ಲೆಲ್ಲಿ ಸಿಗಾಕೊಂಡಿದ್ದಾರೋ, ಯಾರ ಜೊತೆ ಹೋದ್ರು ಅಂತಲೇ ಗೊತ್ತಾಗ್ತಿಲ್ಲ.
ಸೊ ನನಗೆ ಬರಬೇಕಾ ಹಬ್ಬಕ್ಕೆ ಅಂತ ಅನಿಸ್ಬಿಡ್ತು. ಬಟ್ ಅವ್ರು ತುಂಬ ಹತ್ರದವರು, ಹನ್ನೊಂದು ವರ್ಷದ ನಂತರ ಮಾಡ್ತಿರ್ಬೋದು ಮಾಡ್ತಿರೋದು. ಸೊ ಹಾಗಾಗಿ ಗೈಸ್ ನೋಡ್ತಿರ್ಬೋದು ಎಷ್ಟು ಜನ ಸೇರ್ಕೊಂಡಿದೆ ಅಂದರೆ ಗಾಡಿನ ಮುಂದಕ್ಕೆ ತಗೊಂಡೋಕ್ಕೂ ಆಗ್ತಿಲ್ಲ, ಅಷ್ಟು ಜನ ಸೇರ್ಕೊಂಡಿದೆ. ಎಷ್ಟೋ ಒಂದು ಬೈಕ್ಗಳನ್ನ ಅಲ್ಲಲ್ಲೇ ನಿಲ್ಲಿಸ್ಬಿಟ್ಟು ಹೋಗಿದ್ದಾರೆ. ನಾವು ಅವ್ರು ಹೇಳಿದ ರೀತಿಯೇ ಒಂದು ಅಡ್ಡ ರೂಟ್ ಸಿಕ್ತು ನಮಗೆ. ಸೊ ಅದು ಹೊಲಗಳ ಮಧ್ಯೆ, ಬಟ್ ಕತ್ತಲೆ ಆಗಿತ್ತಲ್ಲ ಅಂತ ನಾವು ಭಯ ಬಿದ್ದು ಹೋಗೋಕ್ಕೆ ಇದು ಮಾಡ್ತಿದ್ವಿ. ಸೊ ಅಲ್ಲಿ ಜನ ಇದ್ದರು, ಅದಕ್ಕೋಸ್ಕರ ಅವ್ರ ಜೊತೆ ಹೋದ್ವಿ. ಪ್ಲಸ್ ಯಾರ ಮನೆ ಹತ್ರ ನೋಡಿದ್ರು ಶಾಮಿಯಾನ, ದೊಡ್ಡ ದೊಡ್ಡ ಪಾತ್ರೆಗಳು, ಮಟನ್ನು ಬರೀ ಇದೇ ಕಾಣಿಸ್ತಿದೆ. ಇದು ಊರ ಮಧ್ಯ ನೋಡಿರ್ಬೋದು. ಜಾತ್ರೆ ಅಂದರೆ ಜಿಗಿ ಜಿಗಿ ಅಂದರೆ ರೈಲ್ ಸೀರಿಯಲ್ ಸೆಟ್ಟು ಅವೆಲ್ಲ ನೋಡ್ತಿದ್ರೆ ನಿಜವಾಗ್ಲೂ ಸೀರಿಯಸ್ಲಿ ಜಾತ್ರೆ ಅಂದರೆ ಹಿಂಗಿರಬೇಕು ಅನ್ಸ್ಬಿಡುತ್ತೆ. ಅದೆಷ್ಟೇ ವರ್ಷಕ್ಕಾದ್ರೂ ಈ ಥರ ಮಾಡಬೇಕು ಅಂತ ಅನಿಸುತ್ತೆ. ಸಖತ್ತು ಜನ, ಆ ಜನಗಳ ಮಧ್ಯೆ ನಾವು ಹೋಗೋ ಮನೆಗಳೇ ಗೊತ್ತಾಗಲ್ಲ ಅಷ್ಟು ಮಧ್ಯೆ. ಕೆಲವೊಂದು ಟೈಮ್ ಮಕ್ಳು ಮಿಸ್ಸಿದ್ರೇ ಮಕ್ಳುಗಳು ಎಲ್ಲಿ ಹೋಗ್ತಾರೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಜನ ಸೇರ್ಕೊಂಡಿದೆ. ಸಕ್ಕತ್ತಾಗೈತೆ ಮಾತ್ರ ಜಾತ್ರೆ. ರಿಯಲಾಗಿ ನೋಡಬೇಕು. ದೇವ್ರು ತುಂಬ ಚೆನ್ನಾಗಿ ದೇವರೆಲ್ಲ ಕುಣಿತಂತೆ. ಬಟ್ ನಮಗೆ ಅದು ಸಿಗಲಿಲ್ಲ, ಅದು ಬೆಳಗ್ಗೆನೇ ಆಗೋಗಿದೆ ಫಂಕ್ಷನ್ ಅಂದರೆ ದೇವ್ರ ಕಾರ್ಯ ಎಲ್ಲ. ನಾವು ಸಂಜೆ ಊಟಕ್ಕೆ ಬಂದಿದ್ವಿ. ಯಾಕಂದರೆ ನಮ್ಮದು ಹಿಂದಿನ ದಿವಸನೇ ಹಬ್ಬ ಇರೋದ್ರಿಂದ ನಮಗೆ ನೆಂಟರುಗಳೆಲ್ಲ ಮನೆಗೆ ಬರ್ತಾನೆ ಇದ್ದರು. ಸೊ ನಾವು ಅವಾಗ ಹಂಗೆ ಬರೋಕೆ ಆಗ್ತಿರ್ಲಿಲ್ಲ, ಅದಕ್ಕೋಸ್ಕರ ಊರು ತುಂಬ ಸೀರಿಯಲ್ ಸೆಟ್ಟು, ಆಮೇಲೆ ಜನಗಳು ಈ ಥರ ಇದ್ದರೆ ಒಂಥರ ಜಾತ್ರೆಗೆ ಒಂದು ಕಳೆ ಚೆನ್ನಾಗಿರುತ್ತೆ. ಈ ಥರ ಹತ್ತು ವರ್ಷಕ್ಕಾಗಲಿ ಹದಿನೈದು ವರ್ಷಕ್ಕಾಗಲಿ ಈ ಥರ ಮಾಡಿದ್ರೆ ಒಂಥರ ಏನೋ ಒಂದು ಮನೆ ತುಂಬ ಜನ ಎಲ್ಲರೂ ಬರ್ತಾರೆ ನೆಂಟರಿಷ್ಟರು. ಸೊ ಸೂಪರಾಗಿರುತ್ತೆ. ನಮಗೂ ನಾವು ನಾವು ಹೋಗೋ ನೆಂಟ್ರ ಮನೆಗೆ ಯಾವುದು ಅಂತ ಹುಡುಕ್ತಾ ಇದ್ದೀವಿ. ಈ ಜನಗಳ ಮಧ್ಯೆ ಗೊತ್ತೇ ಆಗ್ತಿರ್ಲಿಲ್ಲ. ನಾವು ತುಂಬ ವರ್ಷಗಳ ನಂತರ ಬಂದಿರೋದು. ಇದೇ ಹಬ್ಬಕ್ಕೆ ಲಾಸ್ಟ್ ಟೈಮ್ ಬಂದಿದ್ದು ಅನಿಸುತ್ತೆ. ಬಂದ ತಕ್ಷಣ ನಮಗೂ ಮನೆ ಸಿಕ್ತು. ಬಂದ ತಕ್ಷಣ ಊಟ ಕೊಟ್ಟರು, ಒಳ್ಳೆ ಭರ್ಜರಿ ಊಟ, ಮಟನ್ ಸಾರು, ಬಿಸಿ ಬಿಸಿ ಇತ್ತು ಊಟ. ಸೊ ಊಟ ಮಾಡಿದ್ವಿ. ಅವರು ಮಟನ್ ಹಾಕೋ ಸ್ಟೈಲ್ ನೋಡಿಬಿಟ್ರೆ ನಮಗೆ ಹೆದ್ರಿಕೆ ಆಗಬೇಕು, ಆ ರೇಂಜಿಗೆ ಹಾಕ್ತಾರೆ. ಎಲ್ಲ ದೊಡ್ಡ ದೊಡ್ಡ ಸೌಟಲ್ಲಿ ಮಟನ್ ತರ್ತಿರೋದು. ಬಟ್ ನಮಗೆ ಟೂ ಡೇಸಿಂದ ನಾನ್ ವೆಜ್ ತಿಂದು ತಿಂದು ಬೇಜಾರಾಗಿತ್ತು. ಸೊ ನಾವು ಸೊ ಸ್ವಲ್ಪನೇ ಹಾಕಿಸ್ಕೊಂಡಿದ್ದು, ಯಾಕಂದರೆ ಡೈಜೆಷನ್ ಆಗಲ್ಲ, ಮಟನ್ ಒಳ್ಳೇದಲ್ಲ ಹೆಚ್ಚಾಗಿ ಅಂತ. ಸೊ ನಾ ಅಲ್ಲಿಂದ ಅವ್ರ ಮನೆ ಮುಗಿಸ್ಕೊಂಡು ಬಂದ್ವಿ. ನನ್ನ ಮಗ ಬಂದ ತಕ್ಷಣ ಆಟ ಸಾಮಾನು ಆ ಥರ ಬಂದ. ಬಟ್ ನಾನು ಯಾವ ಆಟ ಸಾಮಾನು ಕೊಡಿಸ್ಲಿಲ್ಲ ಅವನಿಗೆ. ಅಲ್ಲಿ ನಡ್ಕೊಂಡು ಹೋಗೋದೇ ಕಷ್ಟ, ಸೊ ಇವನ್ನೆಲ್ಲ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅವ್ರೊಂದು ಗೇಮ್ ಇತ್ತು, ಗೇಮ್ ತೋರಿಸ್ಕೊಂಡು ಅವ್ನು ಕರ್ಕೊಂಬರೋಣ ಅಂತ ಬಂದೆ. ಸೀರಿಯಸ್ಲಿ ಈ ದೇವ್ರು ತುಂಬಾ ಸ್ಟ್ರಾಂಗು, ಯಾಕಂದರೆ ತುಂಬ ಚೆನ್ನಾಗಿ ಕುಣಿಯುತ್ತೆ. ಆಮೇಲೆ ಇನ್ನೊಂದು ಇಲ್ಲಿ ಹಲ್ಮರಿ ಅಂತ ಸಿಗುತ್ತಾರಂತೆ, ನಾನು ನೋಡಿಲ್ಲ ಯಾವಾಗಲೂ. ಬಟ್ ಇಲ್ಲಿ ಯಾವಾಗಲೇ ಜಾತ್ರೆ ಮಾಡಿದ್ರೂ ಇದು ಹಲ್ಮರಿ ಸಿಗೋದಂತೆ, ತುಂಬಾ ಚೆನ್ನಾಗಿರುತ್ತಂತೆ. ನೆಕ್ಸ್ಟ್ ಯಾವಾಗ ನಡೆಯುತ್ತೋ ಗೊತ್ತಿಲ್ಲ, ಬಟ್ ಸೇ ನಾನು ಮಿಸ್ ಮಾಡ್ಕೊಂಡಿದ್ದೀನಿ ಈ ಸಲ ಇದನ್ನು. ಭಾರಿ ಚೆನ್ನಾಗಿರುತ್ತೆ, ಎಲ್ಲರೂ ಅಂತಾರೆ ತುಂಬ ಚೆನ್ನಾಗಿರುತ್ತೆ ದೇವ್ರು ಕುಣಿಯೋದು ಎಲ್ಲ ಅಂತ.
ಫ್ರೆಂಡ್ಸ್, ನಾವು ಊಟ ಮಾಡ್ಕೊಂಡು ರಿಟರ್ನ್ ಆದ್ವಿ. ರಿಟರ್ನ್ ಆಗಬೇಕಾದ್ರೆ ಆರ್ಕೆಸ್ಟ್ರಾ ಕೂಡ ಇಟ್ಕೊಂಡಿದ್ರು ಈ ಊರವರು. ತುಂಬ ಚೆನ್ನಾಗಿತ್ತು. ಎಲ್ಲರೂ ಕೂಡ ಊಟ ಅಲ್ಲಿ ಉಳ್ಕೊಳೋ ಅಂಥವರೆಲ್ಲ ಊಟ ಮಾಡ್ಕೊಂಡು ಊಟ ಮಾಡ್ಕೊಂಡೆಲ್ಲ ಆರ್ಕೆಸ್ಟ್ರಾ ನೋಡೋಕ್ಕೆ ಅಂತ ಬಂದಿದ್ದರು. ನಮಗೆ ಲೇಟ್ ಆಗ್ತದೆ, ಆಲ್ರೆಡಿ ಲೇಟ್ ಆಗ್ತಾಗಿತ್ತು ಆಗ್ತಾಯಿತ್ತು. ಹಾಗೆ ಮಳೆ ಸ್ವಲ್ಪ ಬರೋ ಥರ ಇತ್ತು. ನಾವು ಉಳ್ಕೊಂಡ್ರೆ ಮಳೆಗೆ ಎಲ್ಲಿ ಮಧ್ಯೆ ಸಿಗಾಕೊಂಬಿಟ್ಟು ಗಾಡಿ ತೆಗೆಯೋದೇ ಕಷ್ಟ ಈಗ ಅಂತ. ಆಮೇಲೆ ಇನ್ನೂ ಜನ ಬರ್ತಾನೆ ಇದ್ರು, ತುಂಬ ಜನ ಮಧ್ಯೆ ಸಿಗಾಕೊಬಿಡ್ತೀವಿ ಅಂತ ನಾವು ಕೂಡ ಉಳ್ಕೊಳಕ್ಕೇನು ಹೋಗಲಿಲ್ಲ. ಒಂದು ಟೂ ಮಿನಿಟ್ಸ್ ನೋಡಿದ್ವಿ. ಆವಾಗಷ್ಟೇ ಶುರುವಾಗ್ತಿತ್ತು ಆರ್ಕೆಸ್ಟ್ರಾ. ಸೊ ಚೆನ್ನಾಗಿತ್ತು. ಎಲ್ಲರೂ ಕೂಡ ಫುಲ್ ಡೇ ಕೆಲಸ ಮಾಡಿರ್ತಾರೆ, ಇವಾಗ ಊಟ ಮಾಡಿ ನೀಟಾಗಿ ಒಂದು ರೆಸ್ಟ್ ಮಾಡಿ ಒಂದೊಂದು ಗಂಟೆ ಆರ್ಕೆಸ್ಟ್ರಾ ನೋಡ್ತಾರೆ. ಊರಲ್ಲಿ ಇಂಥದ್ದೆಲ್ಲ ಕಾರ್ಯಕ್ರಮ ನಡೀಬೇಕು, ತುಂಬ ಚೆನ್ನಾಗಿರುತ್ತೆ. ಹಳ್ಳಿಲಂತೂ ಈ ಥರದ್ದೆಲ್ಲ ಸೂಪರಾಗಿರುತ್ತೆ. ಹಳ್ಳಿ ಜೀವನ ಏನೇ ಆದ್ರೂ ಸೂಪರು ಕಣ್ರಿ. ನಿಜವಾಗ್ಲೂ ಈ ಥರದ್ದೆಲ್ಲ ಲೈಫಲ್ಲಿ ಮತ್ತೆ ಮತ್ತೆ ಸಿಟಿಗಳಲ್ಲಿ ನಾವು ನೋಡ್ತೀವಿ ಅಂದರೂ ಸಿಗಲ್ಲ. ಹಳ್ಳಿಗಳಲ್ಲಂತೂ ಈ ಥರದ್ದೆಲ್ಲ ನಾವು ಏನೇ ಕಷ್ಟಪಟ್ಟರು ಹಳ್ಳಿ ಜೀವನ ಅಂದ್ರೂ, ಕೊನೆ ಪಕ್ಷ ಉಪವಾಸ ಇದ್ರೂ ಹಳ್ಳಿ ಜೀವನ ಒಂಥರ ಬೆಸ್ಟು. ಯಾವುದೇ ರೀತಿ ಗೊ ಜಂಜಾಟ ಇಲ್ದಲೇ ಒಂದು ಅಟ್ಲೀಸ್ಟ್ ಒಂದಿನನಾದ್ರೂ ನಮಗೆ ಅನ್ಸ್ಕೊಂಡು ಅನ್ನೋ ಅನ್ನೋ ಥರ ಬದುಕ್ಬೋದು. ಲೈಫ್ನ ರಿಲೀಫಾಗಿ ಎಂಜಾಯ್ ಮಾಡ್ಬೋದು. ಎಲ್ಲ ಇದೆ ಹಳ್ಳೀಲಿ, ಏನಿಲ್ಲ ಹೇಳು. ಫ್ಯಾಷನ್ನಿಂದ ಹಿಡಿದು ದುಡ್ಡಿಂದ ಹಿಡಿದು ಪ್ರತಿಯೊಂದು ಸಿಟಿಲಿ ಏನು ಅನುಭವಿಸ್ತದೆಲ್ಲ ಇದೆ ಸ್ನೇಹಿತರೆ. ನನಗಂತೂ ಹಳ್ಳಿ ಲೈಫ್ ಸಖತ್ ಇಷ್ಟ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಈ ವಿಡಿಯೋ ನೋಡಿ ಅಂತ ನನಗೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. Thank you.